ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ವರೆಗಿನ most important art and culture ಕ್ವಶನ್ಗಳನ್ನು ನೋಡೋಣ. ಕಲೆ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೆಗಳಾಗಿದ್ದು ಇದು ಸೆಕೆಂಡ್ ಪಾರ್ಟ್ ವಿಡಿಯೋ. ಈ ವಿಡಿಯೋದಲ್ಲಿ ಮೂವತ್ತರಿಂದ ಅರವತ್ತರವರೆಗಿನ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ನಿನ್ನೆಯ ಹಿಂದಿನ ಪ್ರಶ್ನೆ ಈ ರೀತಿ ಇತ್ತು: ವಿಜಯನಗರ ಸಾಮ್ರಾಜ್ಯದ ಕರಗದ ವಿಜಯನಗರ ಸಾಮ್ರಾಜ್ಯದ ಕಾಲದ ನೂರ ಮೂರು ಚಿನ್ನದ ನಾಣ್ಯಗಳು ಯಾವ ರಾಜ್ಯದಲ್ಲಿ ಇತ್ತೀಚೆಗೆ ಪತ್ತೆಯಾದವು? ಸರಿಯಾದ ಉತ್ತರ ತಮಿಳುನಾಡಿನಲ್ಲಿ. Option is the right answer. ತಮಿಳುನಾಡಿನ ತಿರುವಣ್ಣಮಲೈ ಜಿಲ್ಲೆಯ ತಿರುವಣ್ಣಮಲೈ ಜಿಲ್ಲೆಯ ಕೋವಿಲೂರು ಗ್ರಾಮದಲ್ಲಿ ಕೋವಿಲೂರು ಗ್ರಾಮದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದ ನೂರ ಮೂರು ಚಿನ್ನದ ನಾಣ್ಯಗಳು ದೊರೆತು. ಇದು ಚೋಳರ ಶಿವ ದೇವಾಲಯದಲ್ಲಿ ಶಿವ ದೇವಾಲಯದಲ್ಲಿ ದೊರೆತಿದ್ದು. ಚೋಳರ ಕಾಲದ ಶಿವನ ದೇವಾಲಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದ ನೂರ ಮೂರು ಚಿನ್ನದ ನಾಣ್ಯಗಳನ್ನು ಇಡಲಾಗಿತ್ತು. ಇದು ಇತ್ತೀಚೆಗೆ ಅನ್ವೇಷಣೆ ಆಯಿತು. ರೌಲಾನೆ ಫೆಸ್ಟಿವಲ್ ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ Himachal Pradesh. Option D is the right answer. Hornbill ಮಹೋತ್ಸವ ಯಾವ ದೇಶವು ಮಹೋತ್ಸವಕ್ಕೆ ಯಾವ ದೇಶವು ಪಾರ್ಟ್ನರ್ ದೇಶವಾಗಿ, ಸಹಯೋಗಿ ದೇಶವಾಗಿ ಆಯ್ಕೆಯಾಯಿತು? ಸರಿಯಾದ ಉತ್ತರ England. Option is the right answer. ನೋಡಿ, ಹಾರ್ನ್ಬಿಲ್ ಫೆಸ್ಟಿವಲ್ ಇರುತ್ತಲ್ಲ, ಇದು ನಾಗಾಲ್ಯಾಂಡ್ ರಾಜ್ಯದಲ್ಲಿ ಆಚರಿಸುವಂಥ ಉತ್ಸವ. ಸೊ ನಾಗಾಲ್ಯಾಂಡ್ ರಾಜ್ಯದ ನಾಗಾ ಎನ್ನುವಂತಹ ಬುಡಕಟ್ಟು ಜನಾಂಗ ಪ್ರತಿ ವರ್ಷ ಹಾರ್ನ್ಬಿಲ್ ಫೆಸ್ಟಿವಲ್ನ ಆಚರಣೆ ಮಾಡುತ್ತೆ. ಹಾರ್ನ್ಬಿಲ್ ಒಂದು ಪಕ್ಷಿಯ ಹೆಸರಾಗಿದ್ದು, ಈ ಪಕ್ಷಿಯ ಹೆಸರಿನಲ್ಲಿ ಪ್ರತಿ ವರ್ಷ ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನು ಆಚರಿಸಲಾಗುತ್ತೆ. ಆಕ್ಚುಲಿ ಹಾರ್ನ್ಬಿಲ್ ಫೆಸ್ಟಿವಲ್ಗೆ ಪ್ರತಿ ವರ್ಷ ಒಂದಲ್ಲ ಒಂದು ದೇಶ ಸಹಯೋಗಿ ದೇಶವಾಗಿ ಆಯ್ಕೆಯಾಗಿರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಹಾರ್ನ್ಬಿಲ್ ಫೆಸ್ಟಿವಲ್ಗೆ ಸಹಯೋಗಿ ಪಾರ್ಟ್ನರ್ ದೇಶವಾಗಿದ್ದು ಯು ಕೆ ಅಥವಾ ಇಂಗ್ಲೆಂಡ್. ಸೊ ಇದು ಕಿಸಾನ್ ಹೆರಿಟೇಜ್ ವಿಲೇಜ್, ನಾಗಾಲ್ಯಾಂಡ್ನ ಕಿಸಾನ್ ಹೆರಿಟೇಜ್ ವಿಲೇಜ್ನಲ್ಲಿ ಈ ಒಂದು ಫೆಸ್ಟಿವಲ್ನ ಆಚರಿಸಲಾಯಿತು. ಇದು ಎಲ್ಲಿದೆ ಕೇಳಿದ್ರೆ ನಾಗಾಲ್ಯಾಂಡ್ನ ರಾಜಧಾನಿ ಕೊಹಿಮಾದಲ್ಲಿದೆ. ಸೊ ಎಲ್ಲ ಅಂಶಗಳು ಗೊತ್ತಿರಲಿ.
ಅಂತಾರಾಷ್ಟ್ರೀಯ ತ್ರಿಪಿಟಕ ಜಪ ಸಮಾರೋಪ ಸಮಾರಂಭ ಎರಡ್ ಸಾವಿರದ ಇಪ್ಪತ್ತೈದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿ ಉತ್ತರ ಬಿಹಾರದ ಬುದ್ಧಗಯಾದಲ್ಲಿ. ಬಿಹಾರ ರಾಜ್ಯದ ಬುದ್ಧಗಯಾದಲ್ಲಿ ಅಂತಾರಾಷ್ಟ್ರೀಯ ತ್ರಿಪಿಟಕ ಜಪ ಸಮಾರೋಪ ಸಮಾರಂಭವನ್ನು ಆಚರಿಸಲಾಯಿತು. ಹತ್ತನೇ ಅಂತಾರಾಷ್ಟ್ರೀಯ ಗೀತಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಚರಿಸಲಾಯಿತು? ಸರಿ ಉತ್ತರ ಹರಿಯಾಣದಲ್ಲಿ. ಹರಿಯಾಣದ ಕುರುಕ್ಷೇತ್ರದಲ್ಲಿ ಇದನ್ನು ಆಚರಿಸಲಾಯಿತು. ಹರಿಯಾಣ ರಾಜ್ಯದ ಕುರುಕ್ಷೇತ್ರದಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಗೀತಾ ಮಹೋತ್ಸವವನ್ನು ಆಚರಿಸಲಾಯಿತು. ಇದರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ಸ್ ಏನು ಕೇಳಿದ್ರೆ, ಇದು ಇದರ ಭಾಗೀದಾರ ರಾಜ್ಯ. ಸಾಮಾನ್ಯವಾಗಿ ಅಂತಾರಾಷ್ಟ್ರೀಯ ಗೀತಾ ಮಹೋತ್ಸವ ಆಚರಿಸಿದಾಗ ಒಂದು ಭಾಗಿದಾರ ರಾಜ್ಯ ಇರುತ್ತೆ, ಇನ್ನೊಂದು ಭಾಗಿದಾರ ದೇಶ ಇರುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತಾರಾಷ್ಟ್ರೀಯ ಗೀತಾ ಮಹೋತ್ಸವದ ಭಾಗಿದಾರ ರಾಜ್ಯ ಯಾವುದು ಕೇಳಿದ್ರೆ ಮಧ್ಯಪ್ರದೇಶ್. ಮಧ್ಯಪ್ರದೇಶ. ಹಾಗಾದ್ರೆ ಭಾಗಿದಾರ ದೇಶ ಯಾವುದು? ಸೊ ಭಾಗಿದಾರ ದೇಶ ದೇಶ ಯಾವುದು ಕೇಳಿದ್ರೆ ಇಂಗ್ಲೆಂಡ್. ಸಂಗಾಯಿ ಫೆಸ್ಟಿವಲ್, ಸಂಗಾಯಿ ಮಹೋತ್ಸವ ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ ಮಣಿಪುರದಲ್ಲಿ ಆಚರಿಸಲಾಯಿತು. Option C is the right answer. Manipur ರಾಜ್ಯದಲ್ಲಿ ಸಾಂಗಾಯಿ ಫೆಸ್ಟಿವಲ್ ಅನ್ನ ಆಚರಿಸಲಾಯಿತು. ಇದು ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು ಕೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ಸಾಂಗಾಯಿ ಫೆಸ್ಟಿವಲ್ನ ಥೀಮ್ ಏನಾಗಿತ್ತು ಕೇಳಿದ್ರೆ where blossom breathe harmony. Where blossom breathe harmony. So ಇದು ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಆಗಿತ್ತು. ಆಪ್ಷನ್ ಸಿ ಮಣಿಪುರದಲ್ಲಿ ಆಚರಣೆ ಮಾಡಿದ್ದು. ಕೆಳಗಿನ ಯಾವ ರಾಜ್ಯದಲ್ಲಿ ಜಗನ್ನಾಥ ತೋಟ ಪ್ರಬಲ ತೀರ್ಥಂ ಎನ್ನುವಂಥ ಪುರಾಣ ಪ್ರಸಿದ್ಧ ಮೆರವಣಿಗೆ ಪ್ರೊಸೆಷನ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು? ಸರಿಯಾದ ಉತ್ತರ ಆಂಧ್ರ ಪ್ರದೇಶದಲ್ಲಿ. Option C is the right answer. Jagannath Thota Prabala Theertham ಎನ್ನುವಂತಹ ಪ್ರೊಸೆಷನ್ ಅಥವಾ ಮೆರವಣಿಗೆ. ಕೆಳಗಿನ ಯಾವ ಭಾರತೀಯ ಪ್ರವಾಸಿ ಸ್ಥಳವನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡಿದರು? ಸರಿಯಾದ ಉತ್ತರ ಆಪ್ಷನ್ ಎ ತಾಜ್ ಮಹಲ್. ಹಾಗಾದರೆ ತಾಜ್ ಮಹಲ್ ಅನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಸಂಪೂರ್ಣವಾಗಿ ಎಷ್ಟು ಜನ ಭೇಟಿ ನೀಡಿದರು ಅಂತ ಕೇಳಿದ್ರೆ ಅರವತ್ತೆರಡು ಪಾಯಿಂಟ್ ಆರು ಲಕ್ಷ ಜನ. ಅರವತ್ತೆರಡು ಪಾಯಿಂಟ್ ಆರು ಲಕ್ಷ ಜನ ಭೇಟಿ ನೀಡಿದರು. ಎಲ್ಲಿಗೆ? ತಾಜ್ ಮಹಲ್ಗೆ ಭೇಟಿ ನೀಡಿದರು. ಆ್ಯಕ್ಚುಲಿ ಇದು ಏನು ಕೇಳಿದ್ರೆ, ಇದು ಕಾಲ್ನಡಿಗೆ ಅಂದರೆ ಈ ಒಂದು ಪ್ರದೇಶಕ್ಕೆ ಬರುವಂತಹ ಭಾರತ್ ಹೆರಿಟೇಜ್ ಫುಟ್ ವಾ ಫುಟ್ಫಾಲ್ ರ್ಯಾಂಕಿಂಗ್ ಅಂತೇಳಿ ಇದನ್ನ ಹೇಳ್ತೀವಿ. ಭಾರತ್ ಹೆರಿಟೇಜ್ ಫುಟ್ಫಾಲ್ ರ್ಯಾಂಕಿಂಗ್ ಅಂತೇಳಿ. ಇದರ ಮೊದಲ ಸ್ಥಾನದಲ್ಲಿರೋದು ತಾಜ್ ಮಹಲ್, ಅರವತ್ತೆರಡು ಪಾಯಿಂಟ್ ಆರು ಲಕ್ಷ ಜನ ಭೇಟಿ ನೀಡ್ತಾರೆ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಕೋನಾರ್ಕದ ಸೂರ್ಯ ಟೆಂಪಲ್, ಸೂರ್ಯ ದೇವಾಲಯ. ಸೂರ್ಯ ದೇವಾಲಯಕ್ಕೆ ಮೂವತ್ತೈದು ಪಾಯಿಂಟ್ ಏಳು ಲಕ್ಷ ಜನ ಭೇಟಿ ನೀಡಿದರು. ಆ ಮೂಲಕ ಇದು ಎರಡನೇ ಸ್ಥಾನದಲ್ಲಿದೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಕುತುಬ್ ಮಿನಾರ್. ಸೊ ಕುತುಬ್ ಮಿನಾರ್ ಇಲ್ಲಿಗೆ ಮೂರು ಪಾಯಿಂಟ್ ಎರಡು ಲಕ್ಷ ಜನ ಭೇಟಿ ನೀಡಿದರು. ಸಾರಿ, ಮೂವತ್ತೆರಡು ಲಕ್ಷ ಜನ ಭೇಟಿ ನೀಡಿದರು. ಸೊ ಇದನ್ನು ಒಂದು ರ್ಯಾಂಕಿಂಗ್ ಪಟ್ಟಿನ ತಯಾರು ಮಾಡಿದ್ದು ಭಾರತ್ ಹೆರಿಟೇಜ್ ಫುಟ್ಫಾಲ್ ರ್ಯಾಂಕಿಂಗ್ ಅಂತೇಳಿ. ನಾರಲಿ ಪೌರ್ಣಿಮಾ ಎಂಬ ಪ್ರಸಿದ್ಧ ಮಹೋತ್ಸವವನ್ನು ಮಹಾರಾಷ್ಟ್ರದಲ್ಲಿ ಯಾವ ಬುಡಕಟ್ಟು ಜನಾಂಗ ಆಚರಿಸಿತು? ಸರಿ ಉತ್ತರ ಕೋಲಿ ಬುಡಕಟ್ಟು ಜನಾಂಗ. Option B is the right answer, Koli ಬುಡಕಟ್ಟು ಜನಾಂಗ. ಆ್ಯಕ್ಚುಲಿ ಇಲ್ಲಿ ಇದನ್ನು ಮಹಾರಾಷ್ಟ್ರ ಮತ್ತು ಕೊಂಕಣ ಕ್ಷೇತ್ರದವರು ಇದನ್ನು ಆಚರಿಸ್ತಾರೆ. ಕೋಲಿ ಜನಾಂಗ ಬೇಸಿಕಲಿ ಇವರೊಂದು ಮೀನುಗಾರ ಜನಾಂಗವಾಗಿದೆ, ಮೀನುಗಾರರ ಜನಾಂಗವಾಗಿದೆ. ಇವರು ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆಯಂದು ಶ್ರಾವಣ ಮಾಸದ ಹುಣ್ಣಿಮೆ ದಿನದಂದು ಈ ಒಂದು ನಾರಲಿ ಪೌರ್ಣಿಮಾ ಎನ್ನುವಂತಹ ಮಹೋತ್ಸವವನ್ನು ಆಚರಿಸ್ತಾರೆ. ಎಲ್ಲಿ? ಮಹಾರಾಷ್ಟ್ರದಲ್ಲಿ. ಭಾರತದ ಬುಡಕಟ್ಟು ಜನಾಂಗಗಳ ಪಾರಂಪರಿಕ ಉತ್ಸವವಾದ ತೆದೋಂಗ್ ಲೋರಂ ಫಾತ್ ಉತ್ಸವ, ತೆದೋಂಗ್ ಲೋರಂ ಫಾತ್ ಎನ್ನುವಂಥ ಉತ್ಸವ ಎಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ ಇದನ್ನು ಸಿಕ್ಕಿಂನಲ್ಲಿ ಆಚರಿಸಲಾಯಿತು. Option C is the right answer. So Tedong Loram Faat ಇದರ ಅರ್ಥ ಏನು ಕೇಳಿದ್ರೆ, ತೆದೋಂಗ್ ಎನ್ನುವಂಥ ಪರ್ವತದ ಪ್ರಾರ್ಥನೆ, ಪರ್ವತದ ಪ್ರಾರ್ಥನೆ. ವಿಶೇಷವಾಗಿ ಸಿಕ್ಕಿಂನಲ್ಲಿರುವಂತಹ ತೆದೋಂಗ್ ಪರ್ವತವನ್ನು ಕುರಿತಾಗಿ ಒಂದು ಪ್ರೇಯರ್ ಮಾಡುವಂಥ ಫೆಸ್ಟಿವಲ್ ಇದು. ತೆದೋಂಗ್ ಪರ್ವತದ ಪ್ರಾರ್ಥನೆ ಸಿಕ್ಕಿಂನಲ್ಲಿ ಆಚರಣೆ ಮಾಡಲಾಯಿತು. ಸಿಕ್ಕಿಂನಲ್ಲಿ ಇದು ಸಿಕ್ಕಿಂನ ಪೂರ್ವಜರ ಸ್ಮರಣೆಗಾಗಿ ಪೂರ್ವಜರ ಸ್ಮರಣೆಗಾಗಿ ಇದನ್ನು ಆಚರಿಸ್ತಾರೆ. ಅಂದರೆ ಪೂರ್ವಜರು ಇದ್ದ ಕಾಲದಿಂದಲೂ ಇದ್ದಂತಹ ತೆದೋಂಗ್ ಈ ಸಾಕ್ಷಿ ಪರ್ವತವನ್ನು ನೆನಪು ಮಾಡೋದ್ರ ಮೂಲಕ ಪೂರ್ವಜರ ಸ್ಮರಣೆಯನ್ನು ಇಲ್ಲಿ ಮಾಡಲಾಗುತ್ತೆ. ಯಾವ ರಾಜ್ಯವು ಗಣೋಶ್ ಗಣೇಶೋತ್ಸವವನ್ನು ಅಧಿಕೃತವಾಗಿ ರಾಜ್ಯದ ಒಂದು ಹಬ್ಬವನ್ನಾಗಿ ಘೋಷಣೆ ಮಾಡ್ತು? ಸರಿ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರ ರಾಜ್ಯ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡ್ತು. ಏನು ಕೇಳಿದ್ರೆ official state festival of Maharashtra.
State festival of Maharashtra ಆಗಿ ಘೋಷಣೆ ಆಗಿದ್ದು ಇತ್ತೀಚೆಗೆ ಯಾವುದು ಕೇಳಿದ್ರೆ ಗಣೇಶೋತ್ಸವ. ನಿಮ್ಗೆ ಗೊತ್ತಿದೆ, ಮಹಾರಾಷ್ಟ್ರದಲ್ಲಿಯೇ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಬಾಲಗಂಗಾಧರ್ ತಿಲಕ್ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡ ಒಂದು ಸಾರ್ವಜನಿಕ ಫೆಸ್ಟಿವಲ್ ಆಗಿ, ಉತ್ಸವವಾಗಿ ಆಚರಿಸಲ್ಪಡ್ತು. ಆ ಒಂದು ನೆನಪಿಗೋಸ್ಕರ ಗಣೇಶೋತ್ಸವವನ್ನು ಮಹಾರಾಷ್ಟ್ರ ರಾಜ್ಯ ಸರ್ಕಾರ ಅಫಿಷಿಯಲ್ ಸ್ಟೇಟ್ ಫೆಸ್ಟಿವಲ್ ಅಂತೇಳಿ ಘೋಷಣೆ ಮಾಡ್ತು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಲಲಿತ ಕಲಾ ಅಕಾಡೆಮಿ ಪುರಸ್ಕಾರದ ವಿಜೇತರು ಯಾರು? ಸರಿ ಉತ್ತರ ಆಪ್ಷನ್ ಡಿ ಪ್ರೇಮಚಂದ್ರ ತುಕಾರಾಂಬನ್. ಸೊ ಪ್ರೇಮಚಂದ್ರ ತುಕಾರಾಂಬನ್ ಇದಾರಲ್ಲ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಲಲಿತ ಕಲಾ ಅಕಾಡೆಮಿ ಪುರಸ್ಕಾರದ ವಿಜೇತರು. ಇವರು ಮೇಡ್ ಮೀ ಚೇಂಜ್ ಎಂಬ ವುಡ್ ಸ್ಕಲ್ಪ್ಚರ್ಗೆ, ಮೇಡ್ ಮೀ ಚೇಂಜ್ ಎನ್ನುವಂತಹ ಮರದ ಕಲಾಕೃತಿಗೆ, ಮರದ ಕಲಾಕೃತಿ ವುಡ್ ಸ್ಕಲ್ಪ್ಚರ್ಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಲಲಿತ ಕಲಾ ಅಕಾಡೆಮಿ ಪುರಸ್ಕಾರ ದೊರೆಯಿತು. ಓಣಂ ಮಹೋತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿ ಉತ್ತರ ಕೇರಳದಲ್ಲಿ ಆಚರಿಸಲಾಯಿತು. Option C is the right answer. ಇದೊಂದು ಫಸಲ್ ಫೆಸ್ಟಿವಲ್ ಅಂತ ಕರಿತೀವಿ, ಫಸಲು ಹಬ್ಬ ಇದು. ಇಲ್ಲಿ ಹತ್ತು ದಿನಗಳ ಕಾಲ ಆಚರಿಸಲಾಗುತ್ತೆ, ಹತ್ತು ದಿನಗಳ ಆಚರಣೆ ಮಾಡಲಾಗುತ್ತೆ. ಮತ್ತು ಈ ಆಚರಣೆಯಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಏನು ಬಲೀಂದ್ರ ರೀತಿ ಪೂಜೆ ಮಾಡ್ತೀವಲ್ಲ, ಆ ರೀತಿ ರಾಜ ಮಹಾಬಲಿಯ ಆಗಮನದ ಮಹಾಬಲಿ ಆಗಮನದ ಒಂದು ಹಬ್ಬವಾಗಿ ಇದನ್ನು ಆಚರಿಸಲಾಗುತ್ತೆ. ಬಟುಕಮ್ಮ ಫೆಸ್ಟಿವಲ್, ಬತುಕಮ್ಮ ಮಹೋತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ ಇದನ್ನು ತೆಲಂಗಾಣದಲ್ಲಿ ಆಚರಿಸಲಾಯಿತು. ಆ್ಯಕ್ಚುಲಿ ತೆಲಂಗಾಣದ ಒಂದು ಬುಡಕಟ್ಟು ಜನಾಂಗದ ಫೆಸ್ಟಿವಲ್. ವಿಶೇಷವಾಗಿ ಇದನ್ನು ಈ ವರ್ಷ ಬ್ರೆಜಿಲ್ನ ರಿಯೋ ಕಾರ್ನಿವಲ್ನಲ್ಲಿ ಆಚರಿಸಲಾಯಿತು. ಬ್ರೆಜಿಲ್ನ ರಿಯೋ ಕಾರ್ನಿವಲ್ ಈ ರೀತಿ ಕೂಡ ಕೇಳ್ಬೋದು. ಬ್ರೆಜಿಲ್ನ ರಿಯೋ ಕಾರ್ನಿವಲ್ನಲ್ಲಿ ಆಚರಿಸಲಾದ ಬುಡಕಟ್ಟು ಜನಾಂಗದ ಫೆಸ್ಟಿವಲ್ ಯಾವುದು ಕೇಳಿದ್ರೆ ಬಟುಕಮ್ಮ ಫೆಸ್ಟಿವಲ್. ಯಾವ ರಾಜ್ಯದಲ್ಲಿ ವಾರ್ಷಿಕ ಪಟ ಮಹೋತ್ಸವವನ್ನು ಆಚರಿಸಲಾಯಿತು, ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪಟ ಮಹೋತ್ಸವವನ್ನು ಆಚರಿಸಲಾಯಿತು, ಜಮ್ಮು ಕಾಶ್ಮೀರದ ಭದ್ರವಾಹದಲ್ಲಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಭಾರತದ ಪ್ರಸಿದ್ಧ ಗಾಯಕ ಭೂಪೇನ್ ಹಜಾರಿಕಾ ಇದಾರಲ್ಲ, ಇವರ ನೆನಪಿನಲ್ಲಿ ಎಷ್ಟು ರೂಪಾಯಿಯ ನಾಣ್ಯವನ್ನು ಹೊರಡಿಸ್ತು? ಸರಿ ಉತ್ತರ ಆಪ್ಷನ್ ಬಿ ನೂರು ರೂಪಾಯಿಯ ನಾಣ್ಯವನ್ನು ಹೊರಡಿಸ್ತು. ಆರ್ ಬಿ ಐ ಹೊರಡಿಸಿರೋದು ಇದನ್ನು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಇನ್ನು ಭೂಪೇನ್ ಹಜಾರಿಕಾ ಅವ್ರ ಬಗ್ಗೆ ಹೇಳೋದಾದ್ರೆ ಇವರು ಅಸ್ಸಾಂನ ಪ್ರಸಿದ್ಧ ಗಾಯಕ, ಅಸ್ಸಾಂನ ಪ್ರಸಿದ್ಧ ಗಾಯಕರು ಭೂಪೇನ್ ಹಜಾರಿಕಾ ಅಸ್ಸಾಂನ ಪ್ರಸಿದ್ಧ ಗಾಯಕರು. ಇವರ ನೂರನೇ ಜಯಂತಿಯ ಸಂದರ್ಭದಲ್ಲಿ ಜಯಂತಿಯ ಸಂದರ್ಭದಲ್ಲಿ ಆರ್ ಬಿ ಐ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಮಾಡ್ತು ಕೇಳಿದ್ರೆ ನೂರು ರೂಪಾಯಿಯ ನಾಣ್ಯವನ್ನು ಇವರ ನೆನಪಿನಲ್ಲಿ ಹೊರಡಿಸ್ತು. ಯಾವ ರಾಜ್ಯದಲ್ಲಿ ತಿವಾ ಎನ್ನುವಂತಹ ಬುಡಕಟ್ಟು ಜನಾಂಗ ಲಾಂಗ್ಕೋಂಗ್ ಎನ್ನುವಂತಹ ಪೂಜಾ ಮಹೋತ್ಸವವನ್ನು ಆಚರಿಸಿತು? ಸರಿಯಾದ ಉತ್ತರ ಅಸ್ಸಾಂನಲ್ಲಿ. Option C is the right answer, ಅಸ್ಸಾಂನಲ್ಲಿ. ಜನ್ಸ್ಕರ್ ಮಹೋತ್ಸವವನ್ನು ಎಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ ಇದನ್ನು ಲಡಾಖ್ನಲ್ಲಿ ಆಚರಿಸಿದ್ದು. Option D is the right answer, Zanskar festival. Bathukamma ಮಹೋತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ರಿಪೀಟ್ ಆಗಿದೆ ಕ್ವಶನ್ ಇದು. ತೆಲಂಗಾಣದಲ್ಲಿ ಆಚರಿಸಿದ್ದು. ಇದು ಆ್ಯಕ್ಚುಲಿ ತೆಲಂಗಾಣದಲ್ಲಿ ಆಚರಿಸಿದ್ರು ಕೂಡ ಇದು ಎಲ್ಲಿ ಆಚರಣೆ ಆಯಿತು ಕೇಳಿದ್ರೆ ಬ್ರೆಜಿಲ್ನ ರಿಯೋ ಕಾರ್ನಿವಲ್ನಲ್ಲಿ ಆಚರಿಸಲಾಯಿತು. ಇದು ಎರಡು ಗಿನ್ನಿಸ್ ರೆಕಾರ್ಡನ್ನು ಮಾಡ್ತು ಈ ಒಂದು ಬಟುಕಮ್ಮ ಫೆಸ್ಟಿವಲ್. ಭಾರತದ ಯಾವ ನಗರ ಇತ್ತೀಚೆಗೆ ಸಿಟಿ ಆಫ್ ಗ್ಯಾಸ್ಟ್ರಾನಮಿ ಎನ್ನುವಂಥ ಬಿರುದಿಗೆ ಪಾತ್ರವಾಯಿತು? ಸರಿಯಾದ ಉತ್ತರ Lucknow. Option B is the right answer. ಯುನೆಸ್ಕೋದ creative cities ನೆಟ್ವರ್ಕ್ನಲ್ಲಿ ನೆಟ್ವರ್ಕ್ ಇದನ್ನು ಘೋಷಣೆ ಮಾಡಿದ್ದು ಯು ಸಿ ಸಿ ಎನ್. ಯುನೆಸ್ಕೋದ ಯುನೆಸ್ಕೋ ಯುನೆಸ್ಕೋನ ಕ್ರಿಯೇಟಿವ್ ಸಿಟೀಸ್ ನೆಟ್ವರ್ಕ್ ಇದನ್ನು ಘೋಷಣೆ ಮಾಡ್ತು. ಏನಂತ ಕೇಳಿದ್ರೆ ಲಕ್ನೋವನ್ನು ಸಿಟಿ ಆಫ್ ಗ್ಯಾಸ್ಟ್ರಾನಮಿ ಅಂತ ಘೋಷಣೆ ಮಾಡ್ತು. ದೇವರಗಟ್ಟು ಬನ್ನಿ ಉತ್ಸವ ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿ ಉತ್ತರ ಆಂಧ್ರ ಪ್ರದೇಶದಲ್ಲಿ. ಇದೊಂದು ಪ್ರಾಚೀನವಾದಂಥ ಒಂದು ಫೆಸ್ಟಿವಲ್ ಆಗಿದೆ, ಪ್ರಾಚೀನ ಉತ್ಸವ. ಮೇರಾ ಹುವಾ ಚೋಗ್ಬಾ ಪರ್ವ ಉತ್ಸವ ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿ ಉತ್ತರ Manipur. Option D is the right answer. ಅಮೆರಿಕದ ಯಾವ ರಾಜ್ಯವು ದೀಪಾವಳಿಯನ್ನು ಅಧಿಕೃತ ರಜಾ ದಿನವನ್ನಾಗಿ ಘೋಷಿಸಿತು? ಸರಿ ಉತ್ತರ ಕ್ಯಾಲಿಫೋರ್ನಿಯಾ. ಸೊ ಈ ರೀತಿ ದೀಪಾವಳಿಯನ್ನು ರಜಾ ದಿನವನ್ನಾಗಿ ಘೋಷಿಸಿದ ಅಮೆರಿಕದ ಮೂರನೇ ರಾಜ್ಯ ಇದು. ಹಾಗಾದರೆ ಮೊದಲ ರಾಜ್ಯ ಯಾವುದು ಕೇಳಿದ್ರೆ ಪೆನ್ಸಿಲ್ವೇನಿಯಾ. ದೀಪಾವಳಿಯನ್ನು ಅಧಿಕೃತ ಅಫಿಷಿಯಲ್ ಹಾಲಿಡೇಯನ್ನಾಗಿ ಘೋಷಣೆ ಮಾಡಿದ್ದು. ಎರಡನೇ ರಾಜ್ಯ ಕನೆಕ್ಟಿಕಟ್ ಮತ್ತು ಮೂರನೇ ರಾಜ್ಯ ಕ್ಯಾಲಿಫೋರ್ನಿಯಾ. ಈ ಕೆಳಗಿನ ಯಾವ ಸ್ಥಳದಲ್ಲಿ ಹನ್ನೆರಡು ವರ್ಷ ಹಳೆಯದಾದ ಮಾನವನ ಮುಖವುಳ್ಳ ಸ್ತಂಭವನ್ನು ಉತ್ಖನನ ಮಾಡಲಾಯಿತು? ಹನ್ನೆರಡು ಸಾವಿರ ವರ್ಷ ಹಳೆಯದಾದಂತಹ ಮಾನವನ ಮುಖವುಳ್ಳ ಒಂದು ಸ್ತಂಭ ಇದು. ಎಲ್ಲಿ ಉತ್ಖನನ ಮಾಡಲಾಯಿತು ಕೇಳಿದ್ರೆ ಟರ್ಕಿಯಲ್ಲಿ, ಟರ್ಕಿಯ ಕರ್ಹಾನ್ ತೆಪ್ಪೆಯಲ್ಲಿ.
ಇದನ್ನು ಉತ್ಖನನ ಮಾಡಲಾಯಿತು. ಭಗವಾನ್ ಬುದ್ಧನ ಪವಿತ್ರ ಅವಶೇಷ ಈ ಕೆಳಗಿನ ಯಾವ ಸ್ಥಳದಲ್ಲಿ ಮೂಲ ರೂಪದಲ್ಲಿ ದೊರೆಯಿತು? ಸರಿ ಉತ್ತರ ಪೀಪರ್ ಹವಾ ಇದರಲ್ಲಿ ದೊರೆಯ ದೊರೆತಿರುವಂಥದ್ದು. International Purple Festival two thousand twenty five ಎಲ್ಲಿ ಆಚರಿಸಲಾಯಿತು? ಸರಿ ಉತ್ತರ ಪಣಜಿಯಲ್ಲಿ, ಗೋವಾ ರಾಜ್ಯದ ಪಣಜಿಯಲ್ಲಿ ಆಚರಿಸಲಾಯಿತು ಇಂಟರ್ನ್ಯಾಷನಲ್ ಪರ್ಪಲ್ ಫೆಸ್ಟಿವಲ್. ಫಸಲನ್ನು ಕಟಾವು ಮಾಡುವ ಮೊದಲು ಯಾವ ರಾಜ್ಯದಲ್ಲಿ ಕಟ್ಟಿ ಬಿಹು ಎನ್ನುವಂತಹ ಫೆಸ್ಟಿವಲ್ ಅನ್ನು, ಉತ್ಸವವನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ ಅಸ್ಸಾಂನಲ್ಲಿ. ಅಸ್ಸಾಂನಲ್ಲಿ ಕಟ್ಟಿ ಬಿಹು ಎನ್ನುವಂಥ ಫೆಸ್ಟಿ ಫೆಸ್ಟಿವಲ್. ಇಲ್ಲಿ ಬಿಹು ಅನ್ನುವಂಥ ಉತ್ಸವವನ್ನು ಕೂಡ ಆಚರಿಸ್ತಾರೆ, ಕಟ್ಟಿ ಬಿಹು ಕೂಡ ಆಚರಿಸ್ತಾರೆ. ಬಿಹಾರ್ ಉತ್ಸವವನ್ನು, ಬಿಹಾರ್ ಅಲ್ಲ ಇದು ತಿಹಾರ್ ಉತ್ಸವ, ಸಾರಿ ತಿಹಾರ್ ತಿಹಾರ್ ಉತ್ಸವವನ್ನು ಯಾವ ದೇಶದಲ್ಲಿ ಆಚರಿಸಲಾಯಿತು? ಸರಿ ಉತ್ತರ ನೇಪಾಳದಲ್ಲಿ ಆಚರಿಸಲಾಯಿತು. Option B is the right answer. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಯೋಧ್ಯೆ ದೀಪೋತ್ಸವದಲ್ಲಿ ಎಷ್ಟು ದೀಪಗಳನ್ನು ಬೆಳಗಿಸಿ ವರ್ಲ್ಡ್ ರೆಕಾರ್ಡ್ ಮಾಡಲಾಯಿತು? ಸರಿ ಉತ್ತರ ಇಪ್ಪತ್ತಾರು ಲಕ್ಷದ ಹದಿನೇಳು ಸಾವಿರದ ಇನ್ನೂರ ಹದಿನೈದು ದೀಪಗಳನ್ನು ಬೆಳಗುವುದರ ಮೂಲಕ ವರ್ಲ್ಡ್ ರೆಕಾರ್ಡನ್ನು ಮಾಡಲಾಯಿತು. ನಿಂಗೋಲಾ ಚಾಕೋಬಾ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿ ಉತ್ತರ Manipur. Option D is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ರಾಜ್ಯದ ಶಬರಿಮಲೆ ದೇವಸ್ಥಾನಕ್ಕೆ ಭೇಟಿ ನೀಡಿದ ಮೊದಲ ಮಹಿಳಾ ರಾಷ್ಟ್ರಪತಿ ಎಂಬ ಹೆಸರಿಗೆ ದ್ರೌಪದಿ ಮುರ್ಮು ಪಾತ್ರರಾದರು? ಆಪ್ಷನ್ಸ್ ಈ ರೀತಿ ಇದೆ: ತಮಿಳುನಾಡು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.